ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಕುದಿ ಹೆಚ್ಚೆ ವೆಗಟಹುದು ಕಡಮೆ ಇರೆ ಹಸಿನಾತ, ಕದಡಲೊಡೆಬುದು ಹಾಲು ಸೂಕ್ಷ್ಮವದರಹದ, ಅದರ ಒಲೆ ಮನದ ಹದ ಅದನೆಚ್ಚರದಿ ನೋಡು, ಬದುಕು ಸ್ವಗಹದದಿಂದ ಮಂಕುತಿಮ್ಮ. ಕುದಿ ಹೆಚ್ಚೆ ವೆಗಟಹುದು ಕಡಮೆ ಇರೆ ಹಸಿನಾತ, ಹಾಲನ್ನು ಕಾಯಿಸಿದ ಹಾಗೆ ಮನಸ್ಸಿನ ಹದ ಎಂಬುದಾಗಿ ಸುಂದರವಾಗಿ ರೂಪಕವನ್ನು ಕೊಡ್ತಾ ಹೋಗ್ತಾರೆ DVG ಅವರು. ಹಾಲನ್ನು ಕಾಯಿಸುವಾಗ, ಅದು ಹಿಂದೆಲ್ಲ ನಮ್ಮ ಹಿರಿಯರು ಕಟ್ಟಿಗೆ ಒಲೆಯಲ್ಲಿ ಹಾಲನ್ನು ಕಾಯಿಸ್ತಾ ಇದ್ದರು. ಹಾಲನ್ನು ಕಾಯಿಸಬೇಕಾದ್ರೆ ನಮಗೊಂದು ಜೀವನಕ್ಕೆ ಒಂದು ತತ್ವ ಸಿಗ್ತದೆ. ಕಾಯಿಸುವಾಗ ನಾವು ಹೆಚ್ಚು ಉರಿಯನ್ನು ಮಾಡಿದರೆ ಅದು ಸೀದಿ ಹೋಗುತ್ತೆ. ಕುದಿ ಹೆಚ್ಚೆ ವೆಗಟಹುದು. ಕಡಿಮೆ ಇರೆ, ಅಯ್ಯೋ ಸೀದೋಗುತ್ತೆ ಅಂತ ಕಡಿಮೆ ಮಾಡಿದರೆ ಹಸಿ ವಾಸನೆ ಬರುತ್ತೆ. ಅದು ಸೀದೋಗುತ್ತೆ ಅಂತೇಳಿ ಕಾಯಿಸುವಾಗ ಒಂದು ಸೌಟ್ ಹಾಕಿ ಅದನ್ನು ಗದಬರಿಸಿದರೆ, ಕದಡಿದರೆ ಅದು ಒಡೆದು ಹೋಗುತ್ತೆ. ಅದರ ಒಲೆ ಮನದ ಹದ. ಹೇಗೆ ಹಾಲು ಕಾಯಿಸುವುದಕ್ಕೆ ಒಂದು ಹದ ಇರಬೇಕು, ಮನಸ್ಸನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಒಂದು ಹದ ಬೇಕಾಗ್ತದೆ. ಕದಡಲೊಡೆವುದು ಹಾಲು ಸೂಕ್ಷ್ಮವದರ ಹದ. ಹಾಲಿನ ಹದ ಬಹಳ ಸೂಕ್ಷ್ಮ. ಅದೇ ರೀತಿ ಮನಸ್ಸಿನ ಹದವೂ ಕೂಡ ಬಹಳ ಸೂಕ್ಷ್ಮ. ಅದರ ಒಲು ಮನದ ಹದ, ಹಾಗೆ ಹಾಲಿನ ಹಾಗೆ ಮನಸ್ಸಿನ ಹದ ಕೂಡ. ಅದನೆಚ್ಚರಿಸೆ ಅದನೆಚ್ಚರದಿ ನೋಡು. ಆ ಮನಸ್ಸನ್ನು ನೋಡುವಾಗ ಬಹಳ ಎಚ್ಚರ ವಹಿಸಿ ಅದನ್ನು ಅವಲೋಕಿಸ್ತಾ ಇರು. ಬದುಕು ಸ್ವಗ ಹದದಿಂದ. ನಮ್ಮ ಬದುಕಿಗೆ ಸುಖ ಸಿಗುವುದು ಹದದಿಂದ. ಒಂದು ಹದದಿಂದ ಮಾತ್ರ ಸುಖ ಸಿಗುತ್ತೆ ಹೊರತು ಹದ ಮೀರಿದರೆ ಸುಖ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸನ್ನು ಒಂದು ಹದ್ದು ಬಸ್ಸಿನಲ್ಲಿ ಇಟ್ಟುಕೊಂಡು ಆನಂದವನ್ನು ನಾವು ಅನುಭವಿಸಬೇಕು ಅಂತ ಇಲ್ಲಿ DVG ಅವರು ನಮಗೆ ಸೂಚಿಸ್ತಾ ಇದ್ದಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.